ಮುಸಲ್ಮಾನರ ಈ ಸ್ವತ್ತನ್ನು, ಅಧಿಕಾರವನ್ನು ಕಬಳಿಸುವ ಪ್ರಯತ್ನ ನಡೆದಿದೆ.
ಎಲ್ಲ ರೀತಿಯ ತುಳಿತಕ್ಕೊಳಪಟ್ಟ ಸಮುದಾಯಗಳನ್ನ ಜೋಡಿಸಿ ಒಂದು ದೊಡ್ಡ ಮಟ್ಟದ ಜನಾಂದೋಲನ ಮಾಡುವ ಉದ್ದೇಶ ನಮ್ಮದಿದೆ. ಅಖಿಲ ಭಾರತದ ವೈಯಕ್ತಿಕ ಮುಸ್ಲಿಂ ಕಾನೂನು ಮಂಡಳಿ ಏನಿದೆ ಅವರ ಪರವಾಗಿ ಮತ್ತು ವಿವಿಧ ಮುಸ್ಲಿಂ ಸಂಘಟನೆಗಳು ಹಾಗೂ ದೀನ ದಲಿತ ಹಿಂದುಳಿದ ಪರ ಸಂಘಟನೆಗಳು, ಇತರೆ ಅಲ್ಪಸಂಖ್ಯಾತರ ಸಂಘಟನೆಗಳು ಸೇರಿದಂತೆ ಇವತ್ತೊಂದು ದುಂಡು ಮೇಜಿನ ಸಭೆಯನ್ನು ಶಾಸಕರ ಭವನದ ಸಭಾಂಗಣದಲ್ಲಿ ಮಾಡಲಾಯಿತು. ಮುಖ್ಯವಾದ ವಿಚಾರ ಇಲ್ಲಿ ಏನಿತ್ತಪ್ಪ ಅಂದರೆ ಸಂವಿಧಾನದ ರಕ್ಷಣೆ. ಅದರ ಭಾಗವಾಗಿ ಈಗಾಗಲೇ ಪಾಸು ಮಾಡಿದಂತಹ ಕೇಂದ್ರ ಸರ್ಕಾರದ ವಕ್ಫ್ ತಿದ್ದುಪಡಿ ಕಾನೂನಾಗಿರಬಹುದು, ಇತರೆ ಇಂತಹ ಕಪ್ಪು ಕಾನೂನುಗಳನ್ನು ವಿರೋಧಿಸಿ ಸಂವಿಧಾನವನ್ನು ರಕ್ಷಿಸುವ ಮತ್ತು ಸಂವಿಧಾನದ ಮೂಲ ಆಶಯಗಳನ್ನು ರಕ್ಷಿಸಿ ಎಲ್ಲ ಹಿಂದುಳಿದ ಜನಾಂಗದ ಜೊತೆ ಜೊತೆಗೆ ಅಲ್ಪಸಂಖ್ಯಾತರನ್ನು ಒಗ್ಗೂಡಿಸಿದಾಗ ಅದೊಂದು ಮೆಜಾರಿಟೇರಿಯನ್ ಕಮ್ಯುನಿಟಿ ಆಗಿ ಕನ್ವರ್ಟ್ ಆಗುತ್ತೆ ಅನ್ನುವಂಥ ಮೆಸೇಜ್ ಕೊಡುವ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಇಲ್ಲಿ ಕೇಂದ್ರ ಸರ್ಕಾರದಿಂದ ಮಾಡಲ್ಪಡುವಂತಹ ಯಾವ ಯಾವ ಕಾನೂನುಗಳು ಯಾವ ರೀತಿ ಸಂವಿಧಾನಕ್ಕೆ ಮತ್ತು ಸಂವಿಧಾನದಲ್ಲಿರುವಂತಹ ಅತಿ ಮುಖ್ಯವಾದಂತಹ ಅದರ ಮೂಲ ಸಿದ್ಧಾಂತಗಳೇನಿದೆ, basic structure of Indian constitution ಅಂತ ಏನು ಹೇಳ್ತೀವಿ, ಅದರ ವಿರುದ್ಧ ಹೇಗೆ ಹೋಗ್ತಾ ಇದೆ ಅನ್ನುವಂಥ ಸೂಕ್ಷ್ಮ ವಿಚಾರಗಳನ್ನು ಇಲ್ಲಿ ಅತ್ಯಂತ ಸೂಕ್ಷ್ಮವಾಗಿ ಒಂದು ಚರ್ಚೆ ಮಾಡಿ ಇವತ್ತು ಒಂದು ಡೀಟೇಲ್ ರೆಸೊಲ್ಯೂಷನ್ ಕೂಡ ಪಾಸ್ ಮಾಡಲಾಗಿದೆ. ಇದರ ವಿರುದ್ಧ ಮುಂಬರುವ ದಿನಗಳಲ್ಲಿ ಪ್ರತಿಯೊಂದು ನಗರಗಳಲ್ಲಿ, ಹಳ್ಳಿಗಳಲ್ಲಿ ಮಟ್ಟ ಮಟ್ಟಕ್ಕೆ ನಮ್ಮ ಈ ಸಿದ್ಧಾಂತವನ್ನು ತಲುಪಿಸುವ ಮುಖಾಂತರ ಒಂದು ದೊಡ್ಡ ಮಟ್ಟದ ಜನ ಒಂದು ಆಂದೋಲನವನ್ನು ಸೃಷ್ಟಿಸುವ ಒಂದು ಪ್ರಯತ್ನ ಈ ಸಭೆಯಲ್ಲಿ ಮಾಡಲಾಗಿದೆ. ನೋಡಿ, ನಾವು ಪ್ರತಿಯೊಂದು ಕಾನೂನುಗಳು ಬಂದಾಗ ಅವಾಗವಾಗ ಸಣ್ಣ ಪುಟ್ಟ ಹೋರಾಟಗಳನ್ನು ಮಾಡ್ತೀವಿ. ಹೋರಾಟ ಮಾಡಿದ ತಕ್ಷಣವೇ ಅದೇನಾಗ್ಬಿಡ್ತದೆ, ಮತ್ತೊಂದು ಕಾನೂನು ಬರ್ತದೆ, ಅಲ್ಲಿಗೆ ಆ ಕಾನೂನು ಮರ್ತು ಬಿಡ್ತೀವಿ, ಮತ್ತೊಂದು ಕಾನೂನಿಂದ ಓಡಾಕ್ತೀವಿ. ಈ ರೀತಿ ನಾವು ಮಾಡ್ತಾ ಇದ್ದರೆ ನಮ್ಮ ಒಂದು ಪ್ರಯತ್ನ ಏನಿದೆ ಅದು ವ್ಯರ್ಥ ಆಗ್ತಾ ಇರ್ತದೆ. ಒಂದು ಉದಾಹರಣೆ ಕೊಡಬೇಕಂದ್ರೆ, ನಾವು ನೀರಿಗಾಗಿ ಬಾವಿ ತೋಡುವಾಗ ನೀರು ಬರುವವರೆಗೆ ಬಾವಿ ತೋಡಬೇಕು. ಒಂದು ಹತ್ತು ಫೀಟ್ ಮತ್ತು ಒಂದು ಕಡೆ ಹೆಡ್ಡೋದು, ನೀರು ಬಂದಿಲ್ಲ ಅಂತ ಮತ್ತೊಂದು ಕಡೆ ಹೋಗೋದು, ಈ ಥರ ಮಾಡ್ತಾ ಇದ್ದರೆ ನಾವು ಇಡೀ ಭೂಮಿಯನ್ನು ತೋಡು ಹಾಕಿದರೂ ಕೂಡ ನೀರು ಸಿಗೋದಿಲ್ಲ. ಹಾಗಾಗಿ ನಾವು ಇವತ್ತು ಒಂದು ನಿರ್ಣಾಯಕವಾದಂತಹ ಒಂದು <clears throat> ನಿರ್ಧಾರವನ್ನು ತೆಗೆದುಕೊಳ್ಳುವ ಒಂದು ಪ್ರಯತ್ನ ಇಲ್ಲಿ ಮಾಡಲಾಗಿದೆ. ಪ್ರತಿಯೊಬ್ಬರಿಗೂ ಆಗುವಂಥ ಸಮಸ್ಯೆಗಳನ್ನು ಎಲ್ಲ ರೀತಿಯ ತುಳಿತಕ್ಕೊಳಪಟ್ಟ ಸಮುದಾಯಗಳನ್ನ ಜೋಡಿಸಿ ಒಂದು ದೊಡ್ಡ ಮಟ್ಟದ ಜನಾಂದೋಲನ ಮಾಡುವ ಉದ್ದೇಶ ನಮ್ಮದಿದೆ.
ಇಲ್ಲಿ ಪಾಸಾದ ರೆಸಲ್ಯೂಷನ್ ಅಂದರೆ ಈ ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ನಾವು ಸಮಗ್ರವಾಗಿ ತಿರಸ್ಕರಿಸುತ್ತೇವೆ. ಇದರಲ್ಲಿ ಬಂದಿರುವ ಎಲ್ಲ ವಿಷಯಗಳು ನಮಗೆ ಅದನ್ನು ನಾವು ಅಕ್ಸೆಪ್ಟ್ ಮಾಡುವುದಿಲ್ಲ. ಇದರಲ್ಲಿ ಮುಸಲ್ಮಾನರ ಈ ಸ್ವತ್ತನ್ನು, ಅಧಿಕಾರವನ್ನು ಕಬಳಿಸುವ ಪ್ರಯತ್ನ ನಡೆದಿದೆ. ಇದು ಸಂವಿಧಾನಕ್ಕೆ ವಿರುದ್ಧವಾಗಿದೆ, ಇದು ಮೂಲಭೂತ ಹಕ್ಕುಗಳಿಗೆ ವಿರುದ್ಧವಾಗಿದೆ, ಮತ್ತು ಇದು ಡಿಸ್ಕ್ರಿಮಿನೇಷನ್ ಮಾಡುತ್ತೆ, ಭೇದ ಭಾವ ಮಾಡುತ್ತೆ ವಿವಿಧ ಸೊಸೈಟಿಯ ವಿವಿಧ ರಿಲಿಜನ್ಸ್ಗಳಲ್ಲಿ. ಇದನ್ನು ನಾವು ಎಲ್ಲ ಶಾಂತಿಯುತವಾಗಿ ಪ್ರಜಾಸತ್ತಾತ್ಮಕ ರೀತಿಯಲ್ಲಿ ಯಾವ ರೀತಿ ಇದನ್ನು ವಿರೋಧಿಸಲಿಕ್ಕೆ ಸಾಧ್ಯವಿದೆಯೋ ಅವೆಲ್ಲ ಮಾಧ್ಯಮಗಳನ್ನು ನಾವು ಹಮ್ಮಿಕೊಂಡು ಇದರ ವಿರೋಧವನ್ನು ನಾವು ಮಾಡುತ್ತೇವೆ. ಅದು ಪ್ರತಿಭಟನೆಯಾಗಿರಲಿ, ಅದು ಜನರನ್ನು ಎಜುಕೇಟ್ ಮಾಡೋದು ಇರುವುದಾಗಲಿ, ಜನಾಭಿಪ್ರಾಯವನ್ನು ರೂಢಿಸುವುದು, ಮೂಡಿಸುವುದಾಗಿರಲಿ ಅಥವಾ ಸುಪ್ರೀಂ ಕೋರ್ಟ್ನಲ್ಲಿ ನಡೆಯುತ್ತಿರುವ ಕೇಸಾಗಲಿ, ಇವೆಲ್ಲವನ್ನು ನಾವು ಮುಂದುವರಿಸಲಿಕ್ಕೆ ಮತ್ತು ಜನರಲ್ಲಿ ಜಾಗೃತಿಯನ್ನು ಮೂಡಿಸಲಿಕ್ಕೆ, ಅದರ ಇದರ ವಿರೋಧವನ್ನು ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡಬೇಕು, ಒಂದು ಹೋರಾಟವನ್ನೇ ನಡೆಸಬೇಕು ಅಂದ್ಬಿಟ್ಟು ಇಲ್ಲಿ ನಿರ್ಧಾರ ತಗೊಳ್ಳಲಾಗಿದೆ. ಇತ್ತೀಚೆಗೆ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡಿಂದ ಬಂದಿರುವ ರೋಡ್ ಮ್ಯಾಪ್ ಪ್ರಕಾರ ವಿವಿಧ ನಗರಗಳಲ್ಲಿ ದೊಡ್ಡ ದೊಡ್ಡ ಪ್ರತಿಭಟನೆಗಳು ನಡೆದಿದೆ, ಹ್ಯೂಮನ್ ಚೈನ್ ನಡೆದಿದೆ, ಬತ್ತಿ ಗುಲ್ ಮೂವ್ಮೆಂಟ್ ನಡೆದಿದೆ. ಅದೇ ಥರ ಬೆಂಗಳೂರಲ್ಲಿ ನೈನ್ಟೀನ್ತ್ ಜುಲೈಗೆ ಒಂದು ಅತಿ ದೊಡ್ಡ ಪ್ರತಿಭಟನೆಯನ್ನು ಏರ್ಪಾಡು ಮಾಡಲಾಗಿದೆ. ಅದರಲ್ಲಿ Bengaluru ಮತ್ತು ವಿವಿಧ ನಗರಗಳಿಂದ ಪ್ರತಿನಿಧಿಗಳು ಬರುವ ಅವಕಾಶವಿದೆ. ಅದರಲ್ಲಿ ಲಕ್ಷಗಟ್ಟಲೆ ಜನರು ಸೇರಿಕೊಂಡು ಈ ಕಾಯ್ದೆಯ ವಿರುದ್ಧ ತಮ್ಮ ಪ್ರತಿಭಟನೆಯನ್ನು, ತಮ್ಮ ವಿರೋಧವನ್ನು ವ್ಯಕ್ತಪಡಿಸಲಿಕ್ಕೆ ಇದನ್ನು ಏರ್ಪಡಿಸಿದ್ದಾರೆ.
ये तमाम फॉल्सहुड और स्लोगनियरिंग के बेसिस पे ही ये पूरा एक्ट इनैक्ट हुआ है और उसी का हिस्सा ये भी है जो आपका सवाल है कि विमेन एम्पावरमेंट के लिए विमेन को इंक्लूड किया गया। आप खुद जवाब दे रही हैं कि ये पहले से था। इसी तरह उसमें बहुत से सारे प्रोविजंस पहले से ही मौजूद हैं, लेकिन उन्होंने जहाँ जहाँ चालाकी से जिस तरीके से कब्ज़ा कब्ज़ा करने के लिए आसानी हो वो प्रोविजंस इसको ज़्यादा ड्रकोनियन सेक्शंस को ऐड किए। अदरवाइज़ विमेन एम्पावरमेंट से इसका कोई ताल्लुक़ नहीं है। शरीयत काफ़ी थी और वक्फ़ जो पहले से वक्फ़ का जो निज़ाम था उसमें ख़वातीन का हिस्सा पहले से था, अब उन्होंने कोई नहीं दिया। बीजेपी और आरएसएस की ये हमेशा से पॉलिसी रही है बीजेपी गवर्नमेंट की कि इसी तरह मुसलमान औरतों को उकसाएं और जो इस अनफॉर्चुनेटली इग्नोरेंट और मासूम ख़वातीन हैं उनको उकसाएं और उनके मुंह से स्टेटमेंट्स लें और ये कहें। लेकिन हम ये मैसेज देना चाहते हैं इस प्लेटफॉर्म से, मुस्लिम ख़वातीन इतनी इग्नोरेंट नहीं, वो जानती है, अपनी शरीयत से पूरी वाकिफ़ है और आप जो दे रहे हैं कोई हमको प्लेट में सजा कर कुछ नया नहीं दे रहे, वो हमारी शरीयत का हिस्सा ही है। So we don't need any support from B J P to empower ourselves. हमारी शरीयत ने हमको ऑलरेडी एम्पावर करके ही रखा है।
मैम, आप हैदराबाद से आई हैं, तो हैदराबाद में इस मूवमेंट का क्या इफेक्ट है?
अल्हम्दुलिल्लाह, All India Muslim Personal Law Board की का एक फ़ैसला था आ, कि तमाम तंजीमें एक प्लेटफॉर्म पर आएंगी और एक होकर लड़ेंगी। तो उसी फ़ैसले के तहत All India Muslim Personal Law के लॉ बोर्ड के परचम के नीचे तमाम तंजीमें, जितनी मिली तंजीमें हैं तमाम उनके साथ जुड़ी हैं, जितनी जमातें हैं तमाम उनके साथ जुड़ी हैं और जिस तरह से वो एक स्ट्रक्चर्ड प्लान बना रहे हैं इस मूवमेंट को ले जाने के लिए, ये मुहिम थ्रू आउट नेशन चल रही है। जब जब जो प्लान हो रहा है पूरी मिल्लत एक होकर आवाज़ कर रही है। सो हैदराबाद में भी वही असर है जो दूसरे स्टेट्स में है।